ಈ ಆರ್ ಟಿ I ಕಾಯ್ದೆಯ ಪ್ರಸ್ತುತತೆ ಬಗ್ಗೆ ನಾವು ಚರ್ಚೆ ಮಾಡೋದಾದರೆ, ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ ಈ ಕಾಯ್ದೆನ ರೂಪಿಸಿ ಜಾರಿಗೆ ತಂತು, ಬೇರೆ ವಿಚಾರ. ಆದರೆ ನಂತರ ಬೇರೆ ಬೇರೆ ಸರ್ಕಾರಗಳ ಬಂದಿದ್ದಾವೆ, ನಡೆಸ್ತಾ ಇದೆ, ಸರ್ಕಾರ ನಡೀತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ, ಕೋವಿಡ್ ಅಂತ ಸಂದರ್ಭದಲ್ಲಿ ಆರ್ ಟಿ I ಕಾಯ್ದೆ ತುಂಬ ವೀಕ್ನೆಸ್ ತುಂಬ ಎಕ್ಸ್ಪೋಸ್ ಆಯಿತು. ಸೊ ಆವಾಗ ಪಾರದರ್ಶಕತೆ ತುಂಬ ಅಗತ್ಯ ಇತ್ತು. ಕೋವಿಡ್ ಅಂತ ಸಂದರ್ಭದಲ್ಲಿ ಸರ್ಕಾರಗಳು ಅವರ ಸ್ವಯಂ ವಿವೇಚನೆಗೆ ಬಳಸಿಕೊಂಡು ಯಾವುದೇ ಲೆಕ್ಕಾಚಾರ ಇಲ್ಲದೆ ಬೇಕಾಬಿಟ್ಟಿಯಾಗಿ ಒಂದು ನಾವು ಸ ಉದ್ದೇಶ ಹೇಳ್ತಾ ಇರೋದೇನೆಂದರೆ ಸಾರ್ವಜನಿಕರ ಜೀವ ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡಿದರು. ಆ ಸಂದರ್ಭದಲ್ಲಿ ಪಿ ಎಮ್ ಕೇರಿಂದ ಮಾಹಿತಿ ಕೊಡಿ, ಎಲ್ಲೆಲ್ಲಿ ಖರ್ಚು ಮಾಡಿದ್ರಿ, ಏನು ಮಾಡಿದ್ರಿ, ಎಷ್ಟು ದುಡ್ಡು ಬಂತು ಅಂದರೆ ಲೆಕ್ಕ ಕೊಡಲಿಲ್ಲ. ಸೊ ಒಂದು ಆವಾಗ ಒಂದು ಅನಿಸಿದ್ದಂದರೆ, so when it is needed there was no information. So ಆವಾಗ ಈ ಕಾಯ್ದೆ ಅಂದರೆ ಸಣ್ಣ ಪುಟ್ಟ ಇಲ್ಲೇ ಜಿಲ್ಲಾ ಪಂಚಾಯತ್ ಲೆವೆಲಲ್ಲಿ ಅಥವಾ ತಾಲೂಕು ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಅನ್ನೋ ಥರ ಆಗಿಬಿಡ್ತು. ಈ ಬಗ್ಗೆ ನಾನು ಕೇಳ್ತಾ ಇರೋದು ನಿಮ್ಮ ಆಯುಕ್ತರಾಗಿ ನಿಮ್ಮದು ಅಭಿಪ್ರಾಯ ಏನೇ ಇರ್ಬೋದು, ಒಬ್ಬ ಸಾಮಾನ್ಯ ಹಿಂದೆ ಪತ್ರಕರ್ತರಾಗಿರೋ ಕಾರಣಕ್ಕೆ ಅಭಿಪ್ರಾಯ ಏನು ಅನಿಸುತ್ತೆ?
P M care fund ಬಗ್ಗೆ ತಾವು ಹೇಳ್ತಾ ಇದ್ದೀರಿ. ಅದು ಕೂಡ ಸೆಂಟ್ರಲ್ ಗೌರ್ಮೆಂಟ್ದೇ ಆಗಿರೋದ್ರಿಂದ ಮಾಹಿತಿಯನ್ನು ಮಾಹಿತಿ ಹಕ್ಕು ಅಡಿನಲ್ಲಿ ಅದನ್ನು ಮಾಹಿತಿಯನ್ನು ಕೊಡಬೇಕಾಗಿತ್ತು, ಕೊಡದೇ ಇರೋದು ತಪ್ಪದು ಅದು.
ಹ್ಞೂ
ಆದರೆ ಕೇಂದ್ರ ಮಾಹಿತಿ ಆಯೋಗದ ವ್ಯಾಪ್ತಿಗೊಳಪಡುತ್ತೆ.
ಆಮೇಲೆ ಈ ಹಿಂದೆ ಕೂಡ ಎರಡು ಸಾವಿರದ ಹದಿಮೂರರಲ್ಲಿ ಕಾಣುತ್ತೆ ಒಂದು ತಿದ್ದುಪಡಿ ಆಯಿತು, ಇದೇ ಆರ್ ಟಿ ಹಾಂ ಮಾಡಿ ರಾಜಕೀಯ ಪಕ್ಷಗಳನ್ನು ಕಂಪ್ಲೀಟಾಗಿ ಇದರಿಂದ ಆಚೆ ಇತ್ತು. ಸೊ ಅವ್ರದ್ದು ಕೂಡ ಉತ್ತರದಾಯಿತ್ವ ಇದ್ದೇ ಇರುತ್ತೆ. ಯಾಕಂದ್ರೆ ಒಂದು ರಾಜಕೀಯ ಪಕ್ಷ ಅಂದ್ರೆ it runs an government. So directly in ಇಲ್ಲ ಹೋದ್ರೂ indirectly it is benefited by the government. So ಈ ಬಗ್ಗೆನೂ ಕೂಡ ಸಾರ್ವಜನಿಕರಲ್ಲಿ ಹಲವಾರು ಚರ್ಚೆಗಳಾಗ್ತಾ ಇರ್ತವೆ.
ರಾಜಕೀಯ ಪಕ್ಷಗಳಷ್ಟೇ ಅಲ್ಲ, ಇತ್ತೀಚೆಗೆ ತಾವು ಗಮನಿಸಿದ್ರೆ B C C I world's richest cricket body, ಅವ್ರಿಗೋಸ್ಕರ ಆರ್ ಟಿ I act ಒಂದು ಸೆಕ್ಷನ್ ಅಮೆಂಡ್ ಮಾಡಿ ಸಬ್ಸ್ಟಾ ಇದು ಫೈನಾನ್ಷಿಯಲ್ ಫಂಡಿಂಗ್ ಇಲ್ಲ ಅಂದ್ರೆ ಸರ್ಕಾರದಿಂದ ಅವರು ಎಕ್ಸೆಂಪ್ಟೆಡ್ ಅಂತ ಹೇಳಿ.
ಬಟ್ hmm ಹಾ ಬಿ ಸಿ ಸಿ I ನೋಡಿ, ಹಾ that is a big ಇದು, ಅದು ಎಂಥ ದೊಡ್ಡ ಹಾ
So B C C I exempted ಅವ್ರಿಗೋಸ್ಕರ ಅದನ್ನ ಚೇಂಜ್ ಮಾಡಿದ್ದಾರೆ. ಆ ಥರದ್ದೆಲ್ಲ ಆಗ್ತಾ ಇರುತ್ತೆ. ಬಟ್ ನಮ್ಮಲ್ಲಿ ಜುಡಿಷಿಯಲ್ ರಿವ್ಯೂ ಸಿಸ್ಟಮ್ ತುಂಬ ಸ್ಟ್ರಾಂಗ್ ಆಗಿದೆ, ಕೋರ್ಟ್ಸ್ ಇದ್ದಾವೆ. ಸೊ ಕೋರ್ಟ್ಸ್ ಇಂದ ತುಂಬ ಯಾವ್ದಾವ್ದು ಮಾಹಿತಿ ಮೊದಲು ಕೊಡ್ತಾ ಇರಲಿಲ್ಲ.
ಹಾ
ಈ ಕೋರ್ಟ್ಸ್ ಇಂದ ಕೊಡೋದಕ್ಕೆ ಅಂದ್ರೆ ನಾವು ಸ್ಟ್ರಿಕ್ಟ್ ಆಗಿ ಮಾಹಿತಿ ಹಕ್ಕಲ್ಲಿ ಏನಂದ್ರೆ ಆರ್ ಟಿ ಆಕ್ಟ್ ಪ್ರಕಾರ ಹೋಗ್ತೇವೆ. So further interpretation of the R T Act ನಾವು ಮಾಡೋಕ್ಕಾಗಲ್ಲ, we are not competent.
ಹೌದೌದು
ಅದಕ್ಕೆ ಸಂಬಂಧಪಟ್ಟ ಕೋರ್ಟ್ಗಳಿದೆ, ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು ಇದೆ. ಮತ್ತೆ ಗೌರ್ಮೆಂಟ್ ಲೆವೆಲಲ್ಲಿ, ಪಾರ್ಲಿಮೆಂಟ್ ಲೆವೆಲಲ್ಲಿ, ಗೌರ್ಮೆಂಟ್ ಲೆವೆಲ್ ಅಂದರೆ ಪಾರ್ಲಿಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಆಕ್ಟ್ ಆಗಿರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟಲ್ಲಿ ಅದಕ್ಕೆ ಸಂಬಂಧಪಟ್ಟ ತಿದ್ದುಪಡಿಗಳನ್ನೆಲ್ಲ ಅವ್ರು ಮಾಡಬೇಕಾಗುತ್ತೆ. ರಾಜ್ಯ ಸರ್ಕಾರ ಮಟ್ಟದಲ್ಲಿ ನಾವು ರೂಲ್ಸ್ ಅಷ್ಟೇ ಮಾಡ್ಬೋದು, ಬಿಟ್ಟರೆ ಬೇರೆನು ಮಾಡೋಕ್ಕೆ ಅವಕಾಶ ಇಲ್ಲ. ಸೊ ಇವಾಗ ನಮ್ಮ ಇದು ನೀವು ವೀಕ್ನೆಸ್ ಬಗ್ಗೆ ಹೇಳ್ತಿರಲ್ಲ, ವೀಕ್ ಮಾಡ್ತಾ ಇದ್ದಾರೆ ಅಂತ, over a period of time. ಯಾಕಂದ್ರೆ ಮಾಹಿತಿ ಕೊಡಬಾರ್ದು ಅನ್ನೋದೇ ಅಧಿಕಾರಿಗಳ ಟ್ರೈನಿಂಗ್ ಇರೋದು. Nineteen twenty three Official Secret Act ಎಲ್ಲ ಸೀಕ್ರೆಟ್ ನಮ್ಮಲ್ಲಿ ಅಂತ ಅಲ್ವಾ?
ಹಾ ಅದು ಆ ಕಾಯ್ದೆ ಇದ್ರೆ ಅಂತೂ ಮುಗಿದೋಗಿತ್ತು ಇವಾಗ.
ಸೊ ಅದು ಸೊ ಹಂಗಾಗಿ ಇದು ಕೊಡಬಾರ್ದು ಅಂತ ಅವ್ರು ಟ್ರೈನಿಂಗ್ ಆಗಿರ್ತಾರೆ.
ಹೌದು.
ನಾವು ಯಾಕೆ ಕೊಡಬಾರ್ದು ಅಂತ ನಾವು ನಮ್ಗೆ ಟ್ರೈನಿಂಗ್ ಆಗಿರೋದು ಪತ್ರಕರ್ತರಾಗಿ, ನಮ್ಗೆ ನಿಮ್ಗೆ ಎಲ್ಲರಿಗೂ. ಸೊ ಆ ಥರ ಆಗಿರೋದ್ರಿಂದ ನಾವು ಯಾಕೆ ಕೊಡಬಾರ್ದು ಅಂತ ಕೇಳ್ತೀವಿ. ಸೊ ಈ ಕೋವಿಡ್ ಬಗ್ಗೆ ರಾಜ್ಯದಲ್ಲಿ ನೀವು ಕೇಳಿದ್ರೆ ಹೌದು, ಡಿಸಿಷನ್ಸ್ ಆಗಿದೆ, ಮನಿ ಸ್ಪೆಂಡ್ ಮಾಡಿದ್ದಾರೆ, ಅವ್ರು ದುಡ್ಡು ಹಣಕಾಸು ಖರ್ಚು ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದಾರೆ. ಅದರಿಂದ ಒಳ್ಳೇದಾಗಿದೆ ಕೆಟ್ಟದಾಗಿದೆ ನಮ್ಗೆ ಗೊತ್ತಿಲ್ಲ, ಬಟ್ ಖರ್ಚು ಮಾಡಿರೋದಂತೂ ನಿಜ. ಬಟ್ ಇವಾಗ ಅದನ್ನ ಕ್ವಶನ್ ಕೇಳ್ತಾ ಇದ್ದಾರೆ, ಮಾಹಿತಿ ಸಿಗ್ತಾ ಇದೆ, ಬರ್ತಾ ಇದೆ,
ಬರ್ತಾ ಇದ್ದಾವೆ, ನಮ್ಮಲ್ಲಿ ಬರ್ತಾ ಇದೆ, ನಮ್ಮಲ್ಲಿ
ಹ್ಮ್
ಮಾಹಿತಿ ಸಿಗ್ತಾ ಇದೆ.
ಸಿಗ್ ಮಾಹಿತಿ ಕೊಡ್ತಾ ಇದೆ.
ನಮ್ಮಲ್ಲಿ ಕೋವಿಡ್ ಖರ್ಚು ಎಷ್ಟಾಗಿದೆ ಏನಾಗಿದೆ ಅನ್ನೋದ್ರ ಬಗ್ಗೆ ಅವಾಗ ರೂಲ್ಸ್ ಎಲ್ಲ ಬ್ರೇಕ್ ಮಾಡಿದ್ರು.
ಹ್ಮ್
ಯಾಕಂದ್ರೆ ಆ ಟೈಮ್ ಹಂಗಿತ್ತು, ಅವಾಗ ಜೀವ ಉಳಿಸ್ಕೊಳ್ಳೋದು ದೊಡ್ಡ ಕೆಲಸ ಆಗಿತ್ತು.
ಹೌದು. ಹ್ಮ್.
ಸೊ ರೂಲ್ಸ್ ಫಾಲೋ ಮಾಡೋದಕ್ಕೆ ಬೇಡ ಅಂತೇಳಿ ಅನಿವಾರ್ಯ ಕಾರಣಗಳಿಂದ ಅವಾಗ ರೂಲ್ಸ್ ಎಲ್ಲ ಚೇಂಜ್ ಮಾಡಿದ್ರು, ಅದೆಲ್ಲ ಆಯ್ತು. ಇವಾಗ ಮಾಹಿತಿ ಕೇಳ್ತಾ ಇದ್ರು, ಪಡ್ಕೊಳ್ತಾ ಇದ್ದಾರೆ ಮಾಹಿತಿ.